ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳು. ಆಯಿತು, ಮಾಡಿ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಮೈಸೂರು ಜಿಲ್ಲೆಯವರಾದಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರು ರೇವಣ್ಣವರು, ಮಂಡ್ಯ ಜಿಲ್ಲಾ ಏನು ಯುವ ಅಧ್ಯಕ್ಷರಾದಂಥ, ರೈತ ಅಧ್ಯಕ್ಷರಾದಂಥ ಮತ್ತು ಎಸ್ ಡಿ ಎಂ ಸಿ ಅವ್ರ ಜೊತೆ ಕೈ ಜೋಡಿಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡ್ತಾ ಇರುವಂಥ ಸಂತೋಷ್ ಗೌಡ್ರೆ ಸಂತೋಷ್ ಗೌಡರು ಮತ್ತು ಮೈಸೂರು ಜಿಲ್ಲೆಯಾದಂಥ ರೈತ ಸಂಘದ ಮುಖಂಡರು ಫಯಾಜ್ ಅವರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ರಾಮಲಿಂಗೇಗೌಡರು, ಜಿಲ್ಲಾಧ್ಯಕ್ಷರಾದ ನಾನು ಚಂದ್ರಶೇಖರ್ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಇನ್ನೊಬ್ಬರು ಶಿವಳ್ಳಿ ಚಂದ್ರಶೇಖರ್, ಮಂಡ್ಯ ತಾಲೂಕು ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿಯವರು, ಇಷ್ಟು ಜನ ಭಾಗವಹಿಸ್ತಾ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿ ವಿಷಯ ಏನು ಅಂದರೆ, ಸರ್ಕಾರಿ ಶಾಲೆ ಉಳಿವಿಗಾಗಿ ನಾವು ಈ ಮೊದಲೇ ಇಪ್ಪತ್ತಾರನೇ ತಾರೀಕು ಒಂದು ಚಳವಳಿ ಮಾಡಿದ್ವಿ. ಸಂವಿಧಾನಕ್ಕೆ ಗೌರವ ಕೊಟ್ಟು ಬಲಗೈನಲ್ಲಿ ರಾಷ್ಟ್ರಧ್ವಜ, ಸರ್ಕಾರದ ವಿದ್ಯಾನೀತಿ ವಿರೋಧಿಸಿ ಎಡಗೈನಲ್ಲಿ ಕಪ್ಪು ಧ್ವಜ ಹಿಡಿದು ಗಣರಾಜ್ಯೋತ್ಸವ ದಿನಾಚರಣೆ ಜನ ದಿನಾಚರಣೆ ದಿವಸ ನಾವು ವಿರೋಧ ಮಾಡಿದ್ದೀವಿ. ನಮ್ಮನ್ನೆಲ್ಲ ದಸ್ತಗಿರಿ ಮಾಡಿದರು. ಅದು ಒಂದು ಕಡೆ ಇರಲಿ. ಈಗ ಸರ್ಕಾರಿ ಶಾಲೆ ಉಳಿವಿಗಾಗಿ ಏಪ್ರಿಲ್ ಹನ್ನೊಂದನೇ ತಾರೀಕು ಮಂಡ್ಯ ಜಿಲ್ಲೆಯಾದ್ಯಂತ ಎಸ್ ಡಿ ಎಂ ಸಿ ಸದಸ್ಯರು, ರೈತ ಸಂಘದ ಸದಸ್ಯರು ಜೊತೆಗೂಡಿ ಪಾದಯಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಏನು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂರ ಮೂವತ್ತ್ಮೂರು ಗ್ರಾಮ ಪಂಚಾಯತಿ ಇದೆ.
ಮತ್ತೆ ಮುನ್ನೂರೈವತ್ನಾಲ್ಕು ಸರ್ಕಾರಿ ಶಾಲೆಗಳನ್ನ ಬೀಗ ಹಾಕಿದ್ದಾರೆ. ಆ ಸರ್ಕಾರಿ ಶಾಲೆಗಳನ್ನ ಬೀಗ ತೆಗಿಸ್ಬೇಕು ಸರ್ಕಾರದವರು. ನಾವು ಹೋರಾಟ ಮಾಡಿ ಬೀಗ ತೆಗಿಸ್ಬೇಕು ಅಂತ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿದ್ದಾವೆ. ಅಷ್ಟರಲ್ಲೂ ಸಿ ಬಿ ಎಸ್ ಸಿ ಗುಣಮಟ್ಟದ ದ್ವಿಭಾಷಾ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯ ಒದಗಿಸಬೇಕು. ಇದು ನಮ್ಮ ಮೊದಲನೇದು. ಇವರು ಸರ್ಕಾರದವರು ಯಾವುದಕ್ಕೂ ನಾವು ಡಿಸೆಂಬರ್ ಹದಿಮೂರನೇ ತಾರೀಕಿಂದ ಚಳವಳಿ ಮಾಡ್ತಾ ಇದ್ದೀವಿ. ಡಿಸೆಂಬರ್ ಹದಿಮೂರನೇ ತಾರೀಕು ಮೂರು ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದ್ದೀವಿ. ನಮ್ಮನ್ನ ಕರೆದು ಮಾತಾಡಿ ಅಂತ ಹೇಳಿದ್ವಿ, ಎಚ್ಚರಿಕೆಯನ್ನು ಕೊಟ್ಟಿದ್ವಿ ಅವರಿಗೆ. ಗಣರಾಜ್ಯೋತ್ಸವ ದಿನಾಚರಣೆ ಮುಂಚಿತವಾಗಿ ಯಾರು ಇದ್ರ ಬಗ್ಗೆ ಮುತುವರ್ಜಿ ವಹಿಸ್ತಾ ಇಲ್ಲ ಜನಪ್ರತಿನಿಧಿಗಳು. ಪಾದಯಾತ್ರೆ ಮುಖಾಂತರ ನಾವು ಏನು ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯಲ್ಲಿ ಓದ್ತಾರೋ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರುಗಳಿಗೆ ಅರಿವು ಮೂಡಿಸಲು ನಾವು ಪಾದಯಾತ್ರೆ ಶುರು ಮಾಡ್ತಾ ಇದ್ದೀವಿ ಏಪ್ರಿಲ್ ಹನ್ನೊಂದನೇ ತಾರೀಕು. ಇದು ನಿಲ್ಲಿಸಿ ನಿಲ್ಲಿಸಿ ಮಾಡೋಂಥದ್ದಲ್ಲ. ಎಷ್ಟು ದಿವಸ ಆಗುತ್ತೆ, ಒಂದು ನಲವತ್ತೈದು ದಿವಸ ಆಗ್ಬೋದು, ಅರವತ್ತು ದಿವಸ ಆಗ್ಬೋದು. ಅಷ್ಟು ದಿವಸನೂ ನಾವು ಟೈಮ್ ಟೇಬಲ್ ಹಾಕೊಂಡು ಮ್ಯಾಪ್ ತಗೊಂಡು ಆ ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಸರ್ಕಾರಿ ಶಾಲೆಗಳನ್ನ ವಿದ್ಯಾರ್ಥಿಗಳು ಮತ್ತು ಪೋಷಕರನ್ನ ಸಭೆ ಕರೆದು ಅರಿವು ಮೂಡಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದಕ್ಕೂ ಸರ್ಕಾರದವರು ಜಗ್ಗದೇ ಇದ್ದರೆ ಈ ಶೈಕ್ಷಣಿಕ ವರ್ಷದಲ್ಲಿ ಶುರುವಾಗೋ ಏನು ಜೂನ್ ಜುಲೈನಲ್ಲಿ ಶುರುವಾಗುತ್ತಲ್ಲ ಶಾಲೆಗಳು, ಅದಕ್ಕೆ ಮುಂಚೆನೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೀವಿ. ಏನು ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ಆ ಗ್ರಾಮದವರು ಎಲ್ಲ ಸೇರಿ, ಯಾಕೆಂದರೆ ಯಾವತ್ತು ಗ್ರಾಮದಲ್ಲಿ ಸರ್ಕಾರಿ ಶಾಲೆಗಳು ಶುರುವಾಗಬೇಕಾದ್ರೆ ಯಾವ ಸರ್ಕಾರನೂ ಭೂಮಿ ಕೊಟ್ಟಿಲ್ಲ.
ಆ ಗ್ರಾಮದ ಹಿರಿಯರು ಮತ್ತು ದಾನಿಗಳು ಶಾಲೆ ಜಾಗ ಕೊಟ್ಟು ಐದು ಗುಂಟೆಯಿಂದ ಐದು ಎಕರೆವರೆಗೂ ಕೊಟ್ಟಿದ್ದಾರೆ. ಈಗಲೂ ಇದಾವೆ ಆ ಜಾಗಗಳೆಲ್ಲ. ಅಂಥದ್ದೆಲ್ಲ ಮುಚ್ಚಿಬಿಟ್ಟು ಏನು ಮಾಡ್ತಾರೆ ಇವರು? ಯಾರು ಹೊಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದಾರೆ ಇವರು? ಇವರು ಮ್ಯಾಗ್ನೆಟ್ ಶಾಲೆ ಅಂತ ಹೊರಟವ್ರಲ್ಲ, ಅದಕ್ಕೆ ಮ್ಯಾಗ್ನೆಟ್ ಆಗ್ತಾ ಇದ್ದಾರೆ ಆ ಜಾಗಕ್ಕೆ ಅಂತ ಕಾಣ್ತದೆ ಸರ್ಕಾರದವರು. ಅದು ನಿಲ್ಲಬೇಕು. ಆಯಾ ಗ್ರಾಮದಲ್ಲೇ ಏನು ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಏಕರೂಪ ಶಿಕ್ಷಣ ಕೊಡಬೇಕು ಈ ಸರ್ಕಾರದವ್ರು ಎಲ್ರಿಗೂ. ಬಡವ್ರ ಮಕ್ಕಳಿಗೆ ಒಂದು ರೀತಿ ಶಿಕ್ಷಣ ಕೊಡ್ತಾವ್ರೆ, ಸಾಹುಕಾರ ಮಕ್ಕಳಿಗೆ ದುಡ್ಡು ಕೊಡೋರು ಒಂದು ರೀತಿ ಶಿಕ್ಷಣ ಕೊಡ್ತಾವ್ರೆ. ಬಡವ್ರ ಮಕ್ಕಳು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರೋರು, ಅದೇ ಇಲ್ಲಿ ಬರ್ದಿದ್ದೀವಿ ನಾವು, ಗಾರ್ಮೆಂಟ್ಸು, ಪೆಟ್ರೋಲ್ ಬಂಕು, ಆಮೇಲೆ ಸೆಕ್ಯೂರಿಟಿ, ಇಂಥ ಕೆಲಸ ಮಾತ್ರ ಇವರು ದುಡ್ಡು ಕೊಟ್ಟು ದೊಡ್ಡ ದೊಡ್ಡ ಮಕ್ಕಳೆಲ್ಲ ಡಾಕ್ಟ್ರು, ಇಂಜಿನಿಯರ್ಸ್ ಅವ್ರಿಗಾಗೋದು. ಅವ್ರಿಗೆ ನಮಸ್ಕಾರ ಹಾಕೊಂಡು ನಿಂತಿರೋದು ನಾವು. ರೈತರ ಮಕ್ಕಳೆಲ್ಲ, ಕೂಲಿಕಾರರ ಮಕ್ಕಳೆಲ್ಲ ದ್ರೋಹ ಮಾಡ್ತಾ ಇದ್ದಾರೆ ಇವರು ಸರ್ಕಾರದವರು. ಅದರಿಂದ ಈ ಈ ಪಾದಯಾತ್ರೆ ಮಾಡ್ತಾ ಇದೀವಿ ಅರಿವು ಮೂಡಿಸೋದಕ್ಕೋಸ್ಕರ. ಇದು ರಾಜ್ಯಾದ್ಯಂತ ಶುರು ಮಾಡ್ತಾ ಅವ್ರಿಗೂ ಹೇಳಿಕೆ ಕೊಡಿ. ಇದು ಏನು ನಮ್ಮ ರಾಜ್ಯಾದ್ಯಂತ ಎಸ್ ಡಿ ಎಂ ಸಿ ಸದಸ್ಯರೆಲ್ಲ ಇದ್ದಾರೆ, ಅವರು ಇದಕ್ಕೆಲ್ಲ ಕೈ ಜೋಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಸರ್ಕಾರದ ವಿರುದ್ಧ ದೊಡ್ಡ ಪ್ರತಿಭಟನೆ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇನ್ನು ಮುಂದಿನ ಏನು ಇದ್ರ ಬಗ್ಗೆ, ವಿದ್ಯಾ ಇದ್ರ ಬಗ್ಗೆನೇ ನಮ್ಮ ಸಂತೋಷ್ ಗೌಡರು ಮಾತಾಡ್ತಾರೆ, ಪೂರ್ಣ ಪ್ರಮಾಣದಲ್ಲಿ ಮಾತಾಡ್ತಾರೆ ಅವರು ಅಂತ ನಾನು ಹೇಳಕ್ಕೆ.
ಸರ್ ಎಲ್ಲರಿಗೂ ನಮಸ್ತೆ. ನಮ್ಮದು ಎರಡಿದೆ, ಪ್ಲಾನ್ ಎ ಪ್ಲಾನ್ ಬಿ ಅಂತ ಹೇಳ್ತಾ ಇದ್ದೀವಿ. ಪ್ಲಾನ್ ಎ ಸರ್ಕಾರಕ್ಕೆ, ಸರ್ಕಾರ ಮಂಡ್ಯ ಜಿಲ್ಲೆಯಲ್ಲಿ ಮುನ್ನೂರ ಐವತ್ನಾಲ್ಕು ಕಳೆದ ಹತ್ತು ವರ್ಷದಿಂದ ಮುನ್ನೂರ ಐವತ್ನಾಲ್ಕಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳು ಬೀಗ ಹಾಕಿದೆ. ಅದನ್ನು ಬೀಗ ತೆಗೆದು ಸಿ ಬಿ ಎಸ್ ಸಿ ಗುಣಮಟ್ಟದ ದ್ವಿಭಾಷಾ ನೀತಿ ಶಿಕ್ಷಣ ಕೊಡಬೇಕು. ಎರಡನೇದು ಸಾವಿರದ ಐನೂರಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳಿದೆ, ಇನ್ನೂ ರನ್ ಆಗ್ತಾ ಇದೆ ಸರ್ಕಾರಿ ಶಾಲೆಗಳು. ಅದರೆಲ್ಲ ದ್ವಿಭಾಷಾ ನೀತಿ ಜಾರಿಗೆ ಮಾಡಬೇಕು. ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟು ದ್ವಿಭಾಷಾ ನೀತಿಯಲ್ಲಿ ಗುಣ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಇವೆರಡು ಸರ್ಕಾರ ಮಾಡಲೇಬೇಕು. ಅದಕ್ಕೋಸ್ಕರ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇನ್ ಕೇಸ್ ನೀವೆಲ್ಲ ಅನ್ಕೊಂಡಿರ್ತಾರ ಸರ್ಕಾರ ಏನು ಮಾತು ಕೇಳಲ್ಲ, ಏನೋ ಬಗ್ಗಲ್ಲ ಅಂದ್ರೆ ಏನು ಮಾಡ್ಬೋ ಏನು ಮಾಡ್ಬೋದು ಅಂತ ನಾವು ಅದಕ್ಕೆ ಪ್ಲಾನ್ ಬಿ ಇದೆ. ಪ್ಲಾನ್ ಬಿ ಅಂದರೆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಇರ್ತಾರೆ, ಎಸ್ ಡಿ ಎಮ್ ಸಿ ಸಂಘ ಇರುತ್ತೆ, ಪೋಷಕರಿರುತ್ತೆ ಮತ್ತು ಹಿರಿಯ ವಿದ್ಯಾರ್ಥಿಗಳ ಒಂದು ಸಂಘ ಇರುತ್ತೆ. ಆ ಸಂಘನ ಪ್ರತಿಯೊಂದು ಗ್ರಾಮದಲ್ಲೂ ಎಲ್ಲೆಲ್ಲಿ ಸರ್ಕಾರಿ ಶಾಲೆ ಮುಚ್ಚಿದೆ ಅಲ್ಲೆಲ್ಲ ಸಂಘನ ಕಟ್ಕೊಂಡು ಸಂಘನೇ ಸಂಘವರೇ ಓಪನ್ ಮಾಡ್ತಾರೆ. ಏನದು ಎಸ್ ಡಿ ಎಮ್ ಸಿ ಸಂಘ, ಹಿರಿಯ ವಿದ್ಯಾರ್ಥಿಗಳ ಸಂಘನೇ ಸ್ಕೂಲ್ಗಳನ್ನ ಓಪನ್ ಮಾಡಿ ಟೀಚರ್ಸ್ನ ಅಪಾಯಿಂಟ್ ಮಾಡಿದ್ರೆ, ಇಬ್ಬರು ಏನಾರು ಟೀಚರ್ಸ್ ಏನಾರು ಅಪಾಯಿಂಟ್ ಮಾಡಿದ್ರೆ ಅವ್ರಿಗೆಲ್ಲ ಟ್ರೈನಿಂಗ್ ನಾನೇ ಕೊಡ್ತೀನಿ. ಮಂಡ್ಯದಲ್ಲಿ ಕರೆದು ಪೂರ್ತಿ ಇನ್ನೂರ ಮೂವತ್ತ್ಮೂರು ಗ್ರಾಮ ಪಂಚಾಯತಿಲಿರೋ ಸ್ಕೂಲಲ್ಲಿ ಪ್ರತಿಯೊಬ್ಬರು ಟೀಚರ್ನು ಪ್ರತಿ ತಿಂಗಳು ಮಂಡ್ಯದಲ್ಲಿ ಕರೆದು ಅವ್ರಿಗೆ ಟ್ರೈನ್ ಅಪ್ ಮಾಡ್ತೀನಿ. ಸಿ ಬಿ ಎಸ್ ಸಿ ಸ್ಟ್ಯಾಂಡರ್ಡ್ನೇ ಟ್ರೈನ್ ಅಪ್ ಮಾಡ್ತೀನಿ. ಆ ಟೀಚರ್ಸ್ ಹೋಗಿ ಅಲ್ಲಿ ಪಾಠ ಮಾಡ್ತಾರೆ. ಸೊ ಏನೂ ತೊಂದರೆ ಆಗಲ್ಲ ನಮಗೆ. ಸರ್ಕಾರ ಏನಾರ ಇಮಿಡಿಯೇಟ್ ಏನಾರ ಮಾಡಲಿಲ್ಲ ಅಂದರೆ ಇಮಿಡಿಯೇಟ್ ನಾವೇ ಕೈ ತಗೋತೀವಿ. ಪೂರ್ತಿ ವಶಕ್ಕೆ ತೊಗೊಂಡು ಮುನ್ನೂರೈವತ್ನಾಲ್ಕು ಸ್ಕೂಲ್ನ ವಶ ವಶಕ್ಕೆ ತೊಗೊಂಡು ನಾವು ಸರ್ಕಾರಿ ಶಾಲೆಯಲ್ಲಿ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಕೊಟ್ಟೇ ಕೊಡ್ತೀವಿ. ಮತ್ತು ಪಾದಯಾತ್ರೆ ಮಾಡ್ಬೇಕಾದ್ರೆ ನೀವೆಲ್ಲ ನೋಡಿದ್ರೆ ನವೋದಯ ಕೋಚಿಂಗ್ ಎಲ್ಲ ಮಕ್ಕಳು ಹಳ್ಳಹಳ್ಳಿ ಹಳ್ಳಿಯಿಂದ ಇಲ್ಲಿಗೆ ಸಿಟಿಗೆ ಆಟೋ ಮಾಡ್ಕೊಂಡು ಇದಕ್ಕೆ ಹೋಗ್ತಾರಲ್ಲ, ಏನಿಗೆ ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಜಾತ್ರೆಗೆ, ಹಂಗೆ ಬರ್ತಾ ಇರ್ತಾರೆ ಪ್ರತಿದಿನ ಬೆಳ ಬೆಳಿಗ್ಗೆನೆ. ಸೊ ಅದನ್ನು ತಪ್ಪಿಸ್ಬೇಕು ಅಂತ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರು ಮುಂದೆ ಬಂದರೆ, ಯಾರು ಡಿಗ್ರಿ ಹೋಲ್ಡರ್ಸ್ ಏನಾರ ಮುಂದೆ ಬಂದರೆ, ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಏನಾರು ಬಂದರೆ ಅಲ್ಲೇ ಕೋಚಿಂಗ್ ಸೆಂಟರ್ ಓಪನ್ ಮಾಡೋಕ್ಕೆ ಅವ್ರಿಗೆ ಟ್ರೈನ್ ಅಪ್ ಮಾಡ್ತೀನಿ. ಅವರಿಗೆಲ್ಲ ಪೂರ್ತಿ ಮೆಟೀರಿಯಲ್ ಕಂಪ್ಲೀಟ್ ಸಪೋರ್ಟ್ ಕೊಟ್ಬಿಟ್ಟು ಅವರು ಸ್ವತಂತ್ರವಾಗಿ ಏನು ಬ್ರಾಂಚ್ ಏನು ಓಪನ್ ಮಾಡ್ತಾ ಇಲ್ಲ, ಎಲ್ಲೂ ಬ್ರಾಂಚ್ ಓಪನ್ ಮಾಡ್ತಾ ಸ್ವತಂತ್ರವಾಗಿ ಇಂಡಿಪೆಂಡೆಂಟಾಗಿ ಅಲ್ಲಿ ಓಪನ್ ಮಾಡ್ಕೋಬೋದು. ಅವ್ರಿಗೆ ಕಂಪ್ಲೀಟ್ ಸಪೋರ್ಟ್ ನಾವು ಕೊಡ್ತೀವಿ. ಸೊ ಅವ್ರದ್ದು ಒಂದು ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ. ಮತ್ತು ಆ ಮಕ್ಕಳು ಅದಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಬಕ್ ಭಾಗದ ಮಕ್ಕಳು ಸಿಟಿಗೆ ಬರೋದು ತಪ್ಪುತ್ತೆ. ಇವೆರಡು ಕೆಲಸ ಆಗುತ್ತೆ. ಮತ್ತು ಸರ್ಕಾರ ಹೇಳೋದಲ್ಲ, ನಮ್ಮ ಎರಡು ಬೇಡಿಕೆ ಏನಾರ ಈಡೇರಿಸಲಿಲ್ಲ ಅಂದರೆ ಜೂನ್ ಒಂದನೇ ತಾರೀಕು ಅಥವಾ ಮೇ ಮೂವತ್ತೊಂದು ಅಥವಾ ಜೂನ್ ಒಂದನೇ ತಾರೀಕು ಸ್ಕೂಲು ಮುಂದಿನ ಶೈಕ್ಷಣಿಕ ವರ್ಷದಿಂದ ಸ್ಕೂಲ್ ಶುರು ಆಗುತ್ತೆ. ಆಗೇನು ಮಾಡ್ತೀವಿ, ಪ್ರತಿಯೊಂದು ಮಂಡ್ಯದಲ್ಲಿರೋ ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೂ ಬೀಗ ಹಾಕ್ಬಿಟ್ಟು ಡಿ ಸಿ ರೋಡ್ ಇದೆಯಲ್ಲ, ಡಿ ಸಿ ಮತ್ತು ಎಮ್ ಸಿ ರೋಡು, ಅಲ್ಲಿಂದ ತನಕ ಡಿ ಸಿಯಿಂದ ಸರ್ ವಿಶ್ವೇಶ್ವರಯ್ಯ ಪಾರ್ಕ್ ಗಂಟ ರೋಡ್ ಇದೆಯಲ್ಲ, ಸರ್ಕಾರಿ ಶಾಲೆ ಮಕ್ಕಳನ್ನ ಅಲ್ಲಿ ಕೂರಿಸ್ಬಿಟ್ಟು ಅಲ್ಲೇ ಪಾಠ ಮಾಡ್ತೀವಿ ನಾವು. ನಾವೇನು ಹೇಳ್ತಾ ಇದ್ದೀವಿ, ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಡಿ ಸಿ ಆಫೀಸಿಂದ ಸರ್ ವಿಶ್ವೇಶ್ವರಯ್ಯ ಪ್ರತಿಮೆ ಗಂಟ ರೋಡ್ ಇದೆಯಲ್ಲ, ಅಲ್ಲಿ ಸರ್ಕಾರಿ ಶಾಲೆನ ಮಕ್ಕಳನ್ನ ಕೂರಿಸ್ಬಿಟ್ಟು ಅಲ್ಲಿ ಪಾಠ ಶುರು ಮಾಡ್ತೀವಿ. ಸರ್ಕಾರಿ ಶಾಲೆಯಲ್ಲಿ ಬೀಗ ಹಾಕ್ಬಿಟ್ಟು ಆ ಕೆಲಸ ಮಾಡ್ತೀವಿ. ಸರ್ಕಾರಕ್ಕೆ ಇದು ಒಂದು ಇದಾಗಲಿ, ಎಚ್ಚರಿಕೆ ಆಗಲಿ, ಪೂರ್ತಿ ರಾಜ್ಯನ ಈ ಮೂಲಕ ಜಾಗೃತಗೊಳಿಸ್ತಾ ಇದ್ದೀವಿ ನಾವು. ಮತ್ತೆ ಮತ್ತೆ ಚಳವಳಿಗೆ ಸುಮಾರು ಜನ ಅನ್ಕೊಂಡಿದ್ರು ದುಡ್ಡು ಎಲ್ಲಿ ಬರುತ್ತೆ ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಕೇಳಿದ್ರು, ಪೊಲೀಸ್ನವರೇ ಕೇಳಿದ್ರು, ಹಿಂಗೆ ಚಳವಳಿ ಮಾಡ್ತಾ ಇದ್ರಲ್ಲ, ದುಡ್ಡು ಹೆಂಗೆ ಬರ್ತಾ ಇದೆ, ಏನು ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ. ಅದನ್ನ ಹೇಳ್ತೀನಿ, ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡಿದ್ವಲ್ಲ, ಅದು ಚಳವಳಿ ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡ್ದೋ ಅದ್ರಲ್ಲೊಂದು ಖರ್ಚು ಬಂತು. ಅದನ್ನ ನಾಲ್ಕು ಭಾಗವಾಗಿ ಡಿವೈಡ್ ಮಾಡಿದ್ರೆ ಒಂದು ಖರ್ಚು ನನ್ನ ಮೇಲೆ ಬೀಳುತ್ತೆ, ಇನ್ನೊಂದು ಖರ್ಚು ಇಂಡ್ವಾಳ್ ಚಂದ್ರಣ್ಣನ ಮೇಲೆ ಬೀಳುತ್ತೆ, ಇನ್ನೊಂದು ಖರ್ಚು ಶಿವಳ್ಳಿ ಚಂದ್ರಣ್ಣನ ಮೇಲೆ ಬೀಳುತ್ತೆ, ನಾಲ್ಕನೇ ಭಾಗ ದಾನಿಗಳು ದಾನಿಗಳು ಕೊಟ್ಟಿದ್ದಾರೆ. ಸೊ ಅಲ್ಲಿ ನಮಗೆ ಎಂಟರಿಂದ ಹತ್ತು ಸಾವಿರ ಇದಾಗೋಗಿದೆ, ಅಂದರೆ ಸುಟ್ಟೋಗಿದೆ, ಹಣ್ಣು ಸುಟ್ಟೋಗಿದೆ ಅಂತ ಹೇಳ್ಬೋದು ನೇರವಾಗಿ. ಈ ಪಾದಯಾತ್ರೆಗೆ ಇನ್ನೂ ಲಕ್ಷಾಂತರ ರೂಪಾಯಿ ಆಗುತ್ತೆ. ಪ್ರಚಾರ ವಾಹನ ಏನಾದ್ರು ನಾವೇನೋ ತೊಗೊಂಡ್ರೆ ಅದೇ ಮೇನ್ ಖರ್ಚು ಬರ್ತಾ ಇರೋದು ನಮಗೆ. ಪ್ರಚಾರ ವಾಹನ, ಆಟೋ ಗೀಟೋ ಏನೋ ತೊಗೊಂಡ್ರೆ ಅದೇ ನಮಗೆ ಮೇನ್ ಖರ್ಚು. ಊಟ ತಿಂಡಿಗೆ ಏನಿಲ್ಲ, ತಟ್ಟೆ ಲೋಟ ತೊಗೊಂಡು ಹೋಗ್ತೀವಿ, ಎಲ್ಲ ಹಾಕ್ತಾರೆ. ಅದಕ್ಕೆ ನಾವು ಅಡುಗೆ ಸಾಮಾನು ಗೀ ಸಿಲಿಂಡರ್ ತೊಗೊಂಡು ಹೋಗ್ತಾ ಇಲ್ಲ. ಯಾವ ಊರಿಗೆ ಹೋಗ್ತೀವಿ ಅಲ್ಲೇ ಗೌರ್ಮೆಂಟ್ ಸ್ಕೂಲ್ ಪೇರೆಂಟು ಊಟ ಹಾಕ್ತಾರೆ ಅಂತ ಒಂದು ನಂಬಿಕೆ ಇದೆ, ಹೋಗ್ತೀವಿ ತಟ್ಟೆ ಲೋಟ. ಗೌರ್ಮೆಂಟ್ ಸ್ಕೂಲ್ ಮಕ್ಳು ಹೋಗ್ತಾರಲ್ಲ ತಟ್ಟೆ ಲೋಟ ತೊಗೊಂಡು ಸ್ಕೂಲ್ಗೆ, ಹಂಗೆ ನಾವು ತಟ್ಟೆ ಲೋಟ ತೊಗೊಂಡು ಪ್ರತಿಯೊಂದು ಹಳ್ಳಿಗೆ ಹೋಗ್ತೀವಿ. ಎಲ್ಲಿ ಯಾರ ಮನೆ ಓಪನ್ ಇರುತ್ತೆ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ಅದೇನು ತೊಂದರೆ ಆಗಲ್ಲ. ಪ್ರಚಾರ ವಾಹನದ ಖರ್ಚು ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ದೇಣಿಗೆ ಕೊಡಿ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀವಿ ಪಾಂಪ್ಲೆಟು. ಫಸ್ಟ್ ದೇಣಿಗೆ ಇಲ್ಲಿಂದ ಶುರು ಮಾಡ್ತಾ ಇದ್ದೀವಿ. ಪ್ರೆಸ್ ಮೀಟಲ್ಲಿ ನಿಮ್ಮ ಹತ್ರನೇ ಬರ್ತಾ ಇದ್ದೀವಿ. ಸ್ಕ್ಯಾನರು, ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಇಲ್ಲಾಂದ್ರೆ ಹೇಳಿದ್ನಲ್ಲ, ಕೆಳಗಡೆನೆ ಬರ್ತಿದ್ವಿ, ಹಣ್ಣು ಸುಟ್ಟೋಗ್ಬಿಟ್ಟು ಈ ಚಳವಳಿ ಮನೇಲಿ ಹೋಗಿ ಕೂತ್ಕೋಬೇಕಾಗುತ್ತೆ. ನಾವ್ಯಾರು ಇದಲ್ಲ ಅಷ್ಟೊಂದು.
ಸುಮಾರು ಎಷ್ಟು ಜನ ಭಾಗವಹಿಸ್ತೀರಿ ಸರ್?
ಏನು ಹೇಳಿ
ಎಷ್ಟು ಜನ ಭಾಗವಹಿಸ್ತೀರಿ ಸರ್?
ಅಲ್ಲ, ಇಷ್ಟು ಜನ ಅಂತೇನು ಇದೆ.
ಸರ್, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಲಾಸ್ಟಲ್ಲಿ ನಮ್ಗೆ ಎಷ್ಟು ಜನ ಬರ್ತಾರೆ ಅಂತಲೇ ಗೊತ್ತಿಲ್ಲ. ಇಪ್ಪತ್ನಾಲ್ಕು ಜಿಲ್ಲೆಯಿಂದ ಜನ ಬಂದಿದ್ರು. ಈ ಸಲ ಎಷ್ಟು ಜನ ಯಾರು ಬರ್ತಾರೆ ಅಂತ ಗೊತ್ತಿಲ್ಲ, ಮಾತ್ರ ಹೋಗ್ತೀವಿ. ನಾನು ಹಂಡ್ರೆಡ್ ಪರ್ಸೆಂಟ್ ನಾವಿದ್ದೀವಿ, ಹಿಂಡ್ವಾಳ್ ಚಂದ್ರಣ್ಣವ್ರು ಇದ್ದಾರೆ, ಅವ್ರ ಸಾಮರ್ಥ್ಯ ತಕ್ಕಂತ ಅವ್ರು ಬರ್ತಾರೆ, ನಮ್ಮ ಫಯಾಜ್ ಅವ್ರು ಬರ್ತಾ ಇದ್ದಾರೆ, ಅವ್ರು ಬರ್ತಾರೆ.
ನೋಂದಣಿ ಎಷ್ಟು ಜನ ಮಾಡ್ಕೊಂಡಿದ್ದಾರೆ ಸರ್ ಬರ್ತೀವಿ?
ನೋಂದಣಿ ಈಗ ಶುರು ಮಾಡ್ತಾ ಇದ್ವಿ ನಾವು ಅಭಿಯಾನ ಈಗ ಶುರು ಮಾಡ್ತಾ ಪ್ರೆಸ್ ಮೀಟ್ ಮುಖಾಂತರ ಚಾಲನೆ ಕೊಟ್ಟು ಈಗ ಶುರು ಮಾಡ್ತಾ ಇದೀವಿ. ಹೇಳಿದ್ರಲ್ಲ ಎಷ್ಟು ಜನ ಬರ್ತೀವಿ ಅದಂತೂ ಹೋಗೇ ಹೋಗ್ತೀವಿ. ಅದು ಮೂರು ಜನ ಬರಲಿ, ಬೇವರ್ಸಿಗಳ ಥರ ಇಬ್ರು ಮೂರು ಜನ ತಿರುಗಿದ್ರು ಪರವಾಗಿಲ್ಲ, ಪೂರ್ತಿ ಇನ್ನೂರ ಮೂವತ್ತ್ಮೂರು ಗ್ರಾಮ ಪಂಚಾಯತಿಗೂ ಹೋಗಿ ಜಾಗೃತಿ ಮೂಡಿಸಿ ಬಂದೇ ಬರ್ತೀವಿ ಅಂತ ಇದು ಮಾಡ್ತಾ ಇದ್ದೀವಿ.
ಪ್ರಚಾರ ಅಂತೂ ನಡೀತದೆ.
ಮಾಡೇ ಮಾಡ್ತೀವಿ. ಅದು ಎಷ್ಟು ಜನ ಇಷ್ಟು ಜನ ಅಂತಲ್ಲ, ಪಾದಯಾತ್ರೆಗೆ ಶುರು ಮಾಡಿದ್ವಿ ಎಂಟು ಮಾಡೇ ಮಾಡ್ತೀವಿ, ಅದೊಂದು ಗ್ಯಾರಂಟಿ ಕೊಡ್ತೀವಿ ನಿಮಗೆ. ಅದರಿಂದ ದಯವಿಟ್ಟು ಪತ್ರಕರ್ತರು ನಿಮ್ಮಿಂದಲೇ ಶುರು ಮಾಡಬೇಕು. ಪ್ರಜಾಪ್ರಭುತ್ವ ಯಾರು ಸರ್, ಯಾರೋ ಒಂದು ಫೋಟೋ ಇದು ಮಾಡ್ಕೊಳ್ಳಿ ಸರ್.
ಬನ್ನಿ ಫಸ್ಟ್ ಉಲ್ಟಾ ಹಿಡಿದಿದ್ರಂತೆ ನೋಡು.
ಉಲ್ಟಾ ಉಲ್ಟಾ ಉಲ್ಟಾ
ಉಲ್ಟಾ ಉಲ್ಟಾ.
ಸಂತೋಷ್, ನೀವು
ಸ್ಕ್ಯಾನ್
ಸ್ಕ್ಯಾನ್ ಈಗ ಸರಿಯಾಗಿ ಬರ್ತದೆ ಈಗ.
ಉಲ್ಟಾ ಉಲ್ಟಾ ಮಾಡಿದ್ರು ಬರ್ತದೆ, ಸೀದಾ ಅದು ನಿನ್ಗೆ ಉಲ್ಟಾ, ಅದು ಅವ್ರಿಗೆ ಉಲ್ಟಾ ಅಲ್ಲ.
ನೋಡಿ, ಈ ಸಂದರ್ಭ ನಾನು ಈ ಸಂದರ್ಭದಲ್ಲೊಂದು ಪತ್ರಕರ್ತರಿಗೆ ಒಂದು ಹೇಳ್ತೀನಿ, ಮಾತು ಹೇಳ್ತೀನಿ. ಇವತ್ತಿನ ಈ ಸ್ಥಿತಿ ಬರ್ಲಿಕ್ಕೆ ಕಾರಣ ಪಂಚಾಯತಿ ಮೆಂಬರಿಂದ.